ಆಶ್ವಾಸನೆ ಕೊಟ್ಟು ಮರೆತು ಬಿಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. Rayabag ಮಲಿನ ನೀರಿನ ಸಂಗ್ರಹಣಾ ತೊಟ್ಟಿಯಾದ ಕೆರೆ ಕಾಟಾಚಾರಕ್ಕಾಗಿ ಆಗಾಗ ಮಾಡುವ ಕೆರೆ ಸ್ವಚ್ಛತಾ ಕಾಮಗಾರಿ ನೋಡಿದರೆ ನೀರಲ್ಲಿ ಹುಣಸೆ ಹಣ್ಣು ತೊಳೆದಂತೆ ಎನ್ನುವಂತಿದೆ. ನಲವತ್ತು ವರ್ಷಗಳ ಕೆರೆಯ ಅಕ್ಕಪಕ್ಕದ ಜನರ ಗೋಳು ಕೇಳೋರು ಯಾರು ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿದೆ. Rayabag ತಾಲೂಕಿನ ಮುಗಳಖೋಡ ಪಟ್ಟಣದ ವಾರ್ಡ್ ಸಂಖ್ಯೆ ಐದು ಆರಕ್ಕೆ ಹೊಂದಿಕೊಂಡಿರುವ ಕೆರೆ ಕೆರೆಯ ದುರಾವಸ್ಥೆಯಿಂದ ನಿತ್ಯ ನರಕ ಯಾತನೆ ಅನುಭವಿಸುತ್ತಿರುವ ಇಲ್ಲಿಯ ನಿವಾಸಿಗಳು ಸುಮಾರು ನಲವತ್ತು ವರ್ಷಗಳ ಈ ಸಮಸ್ಯೆಗೆ ನಿಲ್ ಸಿಕ್ಕುತ್ತಿಲ್ಲ ಶಾಶ್ವತ ಪರಿಹಾರ. ಕೆರೆಯ ಅಭಿವೃದ್ಧಿ ಕುರಿತು ನಿದ್ದೆಗೆ ಜಾರಿದ್ದ ಜನಪ್ರತಿನಿಧಿಗಳನ್ನು ಹಾಗೂ ಅಧಿಕಾರಿಗಳನ್ನ ತಟ್ಟಿ ಎಬ್ಬಿಸಿದ್ದು ಸುದ್ದಿ ಮಾಧ್ಯಮ ಹಾಗೂ ಸ್ಥಳೀಯ ಸಾರ್ವಜನಿಕರು. ಆ ಒಂದು ಪ್ರಯತ್ನದ ಫಲವಾಗಿ ಕೆರೆಯ ಸರ್ವೆ ಕಾರ್ಯ ಪೂರ್ಣಗೊಂಡು ಕೆರೆಯ ನೀಲಿನಕ್ಷೆ ತಯಾರಾಗಿದೆ. ಆದರೆ ಕೆರೆಯ ಅಭಿವೃದ್ಧಿ ಮಾತ್ರ ಗಗನ ಕುಸುಮವಾಗುತ್ತಿರುವುದು ಶೋಚನೀಯ ಸಂಗತಿ. ಈ ನಾಲ್ಕು ವಾರ್ಡ್ಗಳಿಂದ ಹರಿದು ಬರುವ ಚರಂಡಿ ನೀರು ನೇರವಾಗಿ ಕೆರೆಯನ್ನು ಸೇರುತ್ತಿದೆ. ಇದರಿಂದ ಜಲಮಾಲಿನ್ಯ ಉಂಟಾಗುತ್ತಿದೆ. ಅಲ್ಲದೆ ಕೆರೆಯ ಅಕ್ಕಪಕ್ಕ ಇರುವ ಜನರ ಮನೆಗಳಿಗೆ ವಿಷ ಜಂತುಗಳು ನುಗ್ಗುತ್ತಿವೆ. ಇದಕ್ಕೆ ಈ ಹಿಂದೆ ತಾತ್ಕಾಲಿಕ ಪರಿಹಾರವನ್ನಾದರೂ ಮಾಡಿಕೊಡಿ ಎಂದು ಕುಡಚಿ ಶಾಸಕ ಪಿ ರಾಜೀವ್ ಅವರನ್ನು ಕೇಳಿಕೊಂಡಾಗ ಐದು ಲಕ್ಷ ಅನುದಾನ ಮಂಜೂರು ಮಾಡಿರುವುದಾಗಿ ಹೇಳಿದ್ದರು. ಆದರೆ ಆ ಐದು ಲಕ್ಷ ಕಾಮಗಾರಿಯು ನಡೆಯಲಿಲ್ಲ. ಆ ಅನುದಾನ ಎಲ್ಲಿ ಹೋಯಿತು, ಏನಾಯಿತು ಎನ್ನುವ ಮಾಹಿತಿಯನ್ನು ಅಂದಿನ ಅಧಿಕಾರಿಗಳಾಗಲಿ ಹಾಲಿ ಪುರಸಭೆ ಸದಸ್ಯರಾಗಲಿ ಸ್ಪಷ್ಟಪಡಿಸುತ್ತಿಲ್ಲ. ನಿವೇಶನ ಹಾಗೂ ಮನೆಗಳ ಹಕ್ಕುಪತ್ರಗಳಿಲ್ಲದೆ ಅತಂತ್ರ ಜೀವನ ಸಾಗಿಸುತ್ತಿರುವ ಇಲ್ಲಿಯ ಜನರು ಸೊಳ್ಳೆ ಹಾಗೂ ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಬದುಕು ನಡೆಸುವಂತಾಗಿದೆ. ಕಳೆದ ಒಂದು ತಿಂಗಳ ಹಿಂದೆಯಷ್ಟೇ ಕೆರೆಗೆ ಭೇಟಿ ನೀಡಿದ್ದ ಬೆಳಗಾವಿ ನೈರ್ಮಲ್ಯ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಪುರಸಭೆ ಅಧಿಕಾರಿಗಳು ಹಾಗೂ ವಾರ್ಡ್ ಸದಸ್ಯರು ಮೂಲ ಸೌಕರ್ಯಗಳನ್ನು ಮಾಡಿಕೊಡುವುದಾಗಿ ಹೇಳಿ ಮತ್ತೆ ನಿದ್ದೆಗೆ ಜಾರಿದ್ರ? ಕನಿಷ್ಠ ಮೂಲ ಸೌಕರ್ಯಗಳನ್ನು ಕೊಡದೇ ಇರುವ ಕುರುಡು ಆಡಳಿತ ವಿರುದ್ಧ ಜನರು ಕೆಂಡಕಾರುತ್ತಿದ್ದಾರೆ.
ಮುಂದೆ ಭಾಳ ಎಲ್ಲಾರು ಅವ್ರ ಹೆಂಗ್ ಬದುಕಬೇಕು ಕೇಳಕತ್ತಾರ ಅವ್ರು ಅಷ್ಟೇ, ಮತ್ತೇನಿಲ್ಲ.
ಸರ್, ಈಗ ಇಲ್ಲ, ನಾವು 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 ನಮ್ಮ ಮಾಧ್ಯಮದ ವತಿಯಿಂದ ನಾವೆಲ್ಲ ಮಾಡಿದ್ವಿ ಸರ್, ಸರ್ವೆ ಮಾಡಿಸಿದ್ವಿ, ಕೆರೆ ಎಲ್ಲ ಮಾಡಿದ್ವಿ. ಅಭಿವೃದ್ಧಿ ಯಾಕೆ ಆಗ್ತಾ ಇಲ್ಲ? ಯಾಕೆ ಆಗ್ತಾ ಇಲ್ಲ ಸರ್?
ನಿಮ್ಗಡೆ ಫಂಡ್ ಬರ್ತೈತಿ, ಇಂಥವೆಲ್ಲ ಡೆವಲಪ್ಮೆಂಟ್ ಮಾಡ್ಬೇಕ್ರಿ. ಹೆಂಗೆ ಬದುಕಬೇಕು ಹೇಳ್ರಿ?
ಸರ್, ಈಗ ಕೆರೆ ನೀರನ್ನು ಈ ಕೊಚ್ಚೆ ನೀರನ್ನು ಹೋಗ್ಲಕ್ಕೆ ಎಷ್ಟು ಟಿ ಪಿ ಮಂಜೂರಾಗಿ ಸರ್? ಐದು ಕೋಟಿ ರೂಪಾಯಿ ನಮ್ಗೆ ಮಂಜೂರಾಗಿ.
ಅಲ್ರಿ ಸರ್, ಐದು ಕೋಟಿ ಬಿಡ್ರಿ, ಅದು ಆಗುದು ಐದು ಹತ್ತು ವರ್ಷ ಆದ್ರೆ ಆಗುದಿಲ್ಲ.
ಡೆವಲಪ್ಮೆಂಟ್ ಒತ್ತಾಟಿ ಬಿಡ್ರಿ, ಕ್ಲೀನ್ ಮೇಂಟೆನೆನ್ಸ್ ಇಡೋದು ಭಾಳ
ನಾ ಬಂದಾಗ
ಗಪ್ರಿ ಗಪ್ರಿ.
ಇಂಪಾರ್ಟೆಂಟ್ ಐತ್ರಲ್ಲ ಇಲ್ಲಿ.
ಸರ್ ಎಲ್ಲ ಕಂಟಿ ಕಡಿಸೇನ್ರಿ ಸರ್. ಇದು ಚೇತಣ್ಣ, ನಾ ಬಂದಾಗ ಕಂಟಿ ಕಡಿಸೇನಿ ಸರ್.
ನಾ ಹೇಳ್ತೇನೆ ಕೇಳ್ರಿ, ಇಲ್ಲಿ ಎಸ್ ಟಿ ಪಿ ಆಗ್ಬೇಕಾದ್ರೆ ಭಾಳ
ಇದು ಈ ಕೆರೆ ಕಾಣ್ತಿದ್ದಿಲ್ರಿ ಸರ್ ಇದು.
ಈ ಇದ್ರನ್ನ ಮಾಡ್ರಿ ಅದು ಫಂಡ್ ಸ್ವಚ್ಛ.
ಸ್ವಲ್ಪ ಸ್ವಚ್ಛತಾ ಗಿಡ ಪಡ ತೆಗೆದು
ಇವೆಲ್ಲ
ಸರ
ಆಮೇಲೆ ಅಲ್ಲಿ ಹೆಂಗ್ ಹೆಂಗೆ ಇರ್ತಾರೆ ಹೇಳ್ರಿ, ಆ ಮನ್ಯಾಗ ಹೆಂಗೆ ಇರ್ತಾರೆ ಆದ್ರೆ ನೋಡ್ರಿ, ಟಾಯ್ಲೆಟ್ ಕೂಡಕ್ ಆಗ್ತೈತ್ರಿ, ಹೊರಗೆ ಹೋಗ್ತಾರೆ ಮತ್ತೆ ಮಂದಿ.
ಹೋಗ್ಬಾರ್ದು ಹಂದಿಗಳು. ಆ ಟಾಯ್ಲೆಟ್ ನೋಡ್ರಿ ಸರ್, ಆ ಕಾಂಟ್ರಾಕ್ಟರ್ ಯಾರು ನೋಡ್ರಿ, ಅದ್ರ ಬಗ್ಗೆ ವಾಪಸ್ ಒಂದ್ಸಲ ಬರ್ ಲಕ್ಷ ಕೊಟ್ಟಿರಿ ಸರ್. ಇಲ್ಲೇ ಓಡಾಡ್ತಿರ್ತಾರೆ ನಿಮ್ ಸಿಬ್ಬಂದಿಗಳು, ನೀವು ಓಡೋದೈತ್ರಿ ವಾಪಸ್ ಆ ಸಿಬ್ಬಂದಿ
ಸರ್, ಇಲ್ಲೇ ನೀವು ನಿಂತಾರ ನಿಮ್ಮ ಕಣ್ಣು ಮುಂದೆ ಐತಿ.
Sir please sir, please sir, ನೀವು
ಮೇಂಟೆನೆನ್ಸ್
ನಿಮ್ಮ
ಅಲ್ಲಿ
ಮಾಡ್ಬೇಕು ಅನ್ನೋದು ಯಾರು ವಿಚಾರ
ಕ
ತಗ ಬರ್ರಿ ಸರ್, ನೋಡ್ರಿ.
ಮಾಡಂಗಿಲ್ರಿ.
ನೋಡ್ರಿ, ನೋಡೇನಿ ಸರ್.
ಇಲ್ಲ ಇಲ್ಲ, ಒಂದು ನಿಮಿಷ ತಡೀರಿ.
ಸರ್, ನೀರು ನಂಗೆ ಗೊತ್ತಿಲ್ಲ. ಎಸ್ ಟಿ ಪಿ ಮಂಜೂರಾಗಿ ಸರ್ ಒಂದು.
ಅದಕ್ಕೆ ನಮ್ಗೆ ಬ್ಯಾಂಕು ಅಭಿವೃದ್ಧಿ ಐತೆ ಸರ್. ಇವು ಎರಡು ಇವೆರಡು ಪಾಯಿಂಟ್ ತೋರಿಸಿರಿ ಸರ್.
ಇವ್ರ ಚೀಫ್ ಆಫೀಸರ್ ಅದಾರ ಯಾರು?
ಕರೆಸ್ರಿ ಕರೆಸ್ರಿ.
ಅಲ್ಲ, ಅವ್ರು ಅವ್ರು ಕರ್ಸ್ಬೇಕು, ಇವ್ರು ಕರ್ಸ್ಬೇಕು ಸರ್, ಅವರಲ್ಲ. ಹ್ಞೂ, ಓಕೆ.
ಯಾರು ಯಾರ್ರೀ ಇವ್ರು?
ಅವ್ರು ಬರ್ತಾ ಇದಾರೆ ಇನ್ನು.
ಹಾಲಪ್ಪ ಅವರು.
ಅಲ್ರಿ, ಇವ್ರು ಸಚಿನ್.
ಹ್ಞೂ, ಏನು ತ್ರಾಸ ಆಕೈತಿ ಕೆರೆಯಿಂದ?
ನಮಗೆ ಪಂಚಾಯತಿಯಿಂದ ಮನೆ ಬಂದರು ಕಟ್ಸೋಗುಡುವಾರ ಅವ್ರು.
ಹಾಂ, ಈ ಕೆರೆಯಿಂದ ಏನು ತ್ರಾಸ ಆಗ್ತೈತಿ?
ಕಟ್ಕೋಬ್ಯಾಡ್ರಿ. ಕೆರೆ ನೀರು ಬಂದ್ರೆ ಭೀ ನೀರು ಸೊಳ್ಳೆಗಳು ರೀ, ಗಟಾರ ಸುಧಾರಣೆ ಇಲ್ಲ,
ಹಾಂ ಹಾಂ,
ಇದೇ ಪ್ರಾಬ್ಲಮ್.
ಏನು ಸ್ಪಂದನೆ ಮಾಡ್ಯಾರನ?
ಈ ಪಂಚಾಯತಿ ಹೋದ್ಪುಟ್ಟಿಗೆ ಅವರು ಹೇಳ್ತಾರು, ನಿಮ್ಮ ಮನೆಗಳೆಲ್ಲ ಹೋಗೋದವ ಅಂತ ಹೇಳ್ತಾರೆ.
ಹಾಂ, ಆದ್ರೆ ಬ್ಯಾರೆ ಮನೆಗಳು ಕೊಡ್ತಂತ ಹೇಳ್ತಾರನ?
ಹ್ಞೂ, ಆಶ್ವಾಸನೆ ಅಷ್ಟು ಕೊಡ್ತಾರೆ ಅವ್ರು.
ಈಗ ಕೊಟ್ಟು ಹೇಳಿಲ್ಲ, ಕೊಟ್ಟಿಲ್ಲ.
ಹ್ಞೂ, ಏನೇ ಇಲ್ಲ.
ನಿಮ್ಮ ಹೆಸರು?
ಪರಶುರಾಮ್ ದಿಲೀಪ್ ಲೋಕೂರ್.
ಹಾಂ
ಮನ್ಯಾಗ ಹಾವದು ಬರಾತಾವು, ಹುಳ ಬಾಳ ಆಗ್ಯಾವು.
ತೆಗೀರಿ ಅಣ್ಣ, ಕೊಳೆ ಮೀನ ಎಲ್ಲ.
ಹಾಂ,
ಮಾನ್ಯ ನಮ್ಮ ಮನ್ಯಾಗ ಹ್ಮ್ ಮತ್ತ ಎತ್ತರ ಕೆರಿಕಾಯಿ
ಏನು ಇಲ್ಲಿ ಲೈಟ್ ಹಾಕಿ ಎರಡ್ ತಿಂಗಳಾತ್ ಲೈಟ್ ಸುಟ್ಟ ಲೈಟ್ ಹಾಕಿಲ್ಲ.
ಸುಳ್ಳ ಸುಳ್ಳ ಹೇಳಾಕ್ತಾರ ಹೇಳಾಕ್ತಾರವ.
ಹೋಗ್ತಾರ.
ಸುಳ್ಳ ಯಾಕೆ? ನಮ್ಮ ಸಣ್ಣ ಸಣ್ಣ ಮಕ್ಳದಾವ ಹೇಳಿ ನಾವ್ ಏನಾರ ಈಗ ಕಾನೂನು ಮಾತಾಡೋಣ, ನಮ್ಮನ ಬೇದ ಹೊಕ್ಕಾರ ಅವ್ರು.
ನಿಮ್ಗೆ ಎತ್ತರ ಕೆದರ್ತಿ ಹೋಗ್ತಾರ ಹೋಗ್ತಾರು ಹೋಳ ಒಂದಿಟ್ಟು ಹಸಿರ್ಬೇಕಲ್ಲ.
ಹಾಂ
ಮತ್ತ ಅಲ್ಲಿ ಉಗ್ಯಾನ್ ಉಗಿಬೇಡತ್ತಾರು, ಮತ್ತ ಉಗ್ಯಾನ್ಕು ಸೌಕರ್ಯ ಮಾಡಿ ಕೊಡವಲ್ರ ನಮಗ.
ಹಾಂ ಹಾಂ,
ಮನಿಗಿ ನಳ ಇಲ್ಲ. ಮತ್ತ ಅಲ್ಲಿ ಹೋಗಾನ ಎಲ್ಲಾರ್ನು ಬೇಯಾಕ ನಿಂದಿರ್ತಾರ. ಬಂದ್ ಬರ್ತಾರು, ಮತ್ತ ಕಲ್ಲು ಉಗಿತಾರು, ತಗದ ಆತ.
ಒಂದು ಈಗ ಓಣ್ಯಾಗ ಹುಡುಗರು ಹುಡುಕಿ ಅಡ್ಯಾಡ್ತಾವ,
ಮತ್ತೊಮ್ಮೆ ಏನು ವ್ಯವಸ್ಥೆ ಮಾಡಂಗಿಲ್ಲ, ಬಿಡಂಗಿಲ್ಲ.
ಅಂದ್ರೆ ನಿಮ್ಗೆ ಉಗ್ಯಾನ ಉಗ್ಯಾಕ ಒಂದು ವ್ಯವಸ್ಥೆ ಆಗಬೇಕು,
ಕೊಂಡುಗಳು ಹಾಕುವಾರ ಒಂದೀಟ್.
ಹಾ
ಕರೆಕ್ಟಾಗಿ ನೀರು ಹೋಗ್ಬೇಕು.
ಈಗ ನೌಕರಿ ಮಾಡ್ಯಾರ ಮತ್ತ.
ಹ್ಮ್ ಮತ್ತ ಮನಿಗೆ ಚಾವೆ ಇಲ್ರಿ.
ಮತ್ತೇನು ಸಮಸ್ಯೆ ಐತಿವ?
ಮತ್ತ ಚಾವ್ಯಾಕ ನೀರ್ ಅಲ್ಲಿ ಹೋಗ್ಬೇಡತ್ತಾರ, ಅವೇನ್ ಕುಡಿಯಾಕ ಹತ್ತಂಗಿಲ್ಲ, ಏನಿಲ್ಲ, ಬಳಸಾಕ ಅಷ್ಟ ನೀರ್.
ಚಾವಿನ
ಹಾಂ,
ಅಯ್ಯೋ, ಹೊಳ್ಳಿ ಕೆರಿ ನೀರು ಹೊಳ್ಳಿ ಮನಿಗೆ ಬರಾಕತ್ತಾವ.
ಮತ್ತ ಒಟ್ಟ ಎರಡ್ ಸಣಿಕೆ ತೆಗಿತಾರ ಇದ್ರಾಗ.
ನಿಮ್ಮ ಹೆಸರಿವ?
ಎರಡ.
ನನ್ನ ಹೆಸರು ಸುಮಮ್ಮ ರೀ.
ಇಲ್ಲ ಅದ್ರ.